ಇದ್ದೀರಾ?
ನಾವು ರೈತರ ಸಂಘಕ್ಕೆ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದೀವಿ.
ಈಗ ಇವತ್ತು ಏನೋ ಸ್ಟ್ರೈಕ್ ಮಾಡಿದಿರಲ್ಲ?
ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ತಾಲೂಕು ಆಫೀಸ್ಗೆ ನಾವು ರೈತರ ಪರವಾಗಿ ನಾವು ಒಂದು ಮನವಿ ಪತ್ರವನ್ನು ತಹಸೀಲ್ದಾರಿಗೆ ನೀಡಿದ್ದೀವಿ. ನಾವು ರೈತರಿಗೆ ಮೂರು ಬೇಡಿಕೆಗಳನ್ನು ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದಿಂದ ನಾವು ರಾಜಕೀಯಕ್ಕೆ ಬಂದ ಮ್ಯಾಕೆ ರೈತರು ನೆರವೇರಿಸ್ತೀವಿ ನಾವು ಇಷ್ಟು ಮೂರು ಬೇಡಿಕೆಗಳನ್ನು ಅಂತೇಳಿ ಅವರು ಭರವಸೆ ಕೊಟ್ಟಿದ್ರು. ಭರವಸೆ ಕೊಟ್ಟರು ಕೂಡ ರೈತರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಿಲ್ಲ. ಅವ್ರು ಹೇಳ್ದಂತೆ ಖಾಸಗಿ ಕರೆಂಟು ಇದು ಮತ್ತು ಸೌಲಭ್ಯ ಅದು ಸಿಗ್ತಿಲ್ಲ. ಮತ್ತು ಬೆಳೆ ಪರಿಹಾರದ ಅರ್ಧ ಬರ್ಧ ದುಡ್ಡು ಹಾಕ್ತಿದ್ದಾರೆ, ಅದು ರೈತರಿಗೆ ಸರಿಯಾದ ಕಾಲಕ್ಕೆ ಇದು ಸಿಗ್ತಿಲ್ಲ. ಕೆಲವು ಖಾತೆಗಳು ಅವು ಇವು ಆಗಿರೋರ್ಗಂತವ್ರಿಗೆ ಸರಿಯಾದ ಸುತ್ತು ವ್ಯವಸ್ಥೆಗಳು ಅವ್ರಿಗೆ ಯಾವುದು ಬಂದು ತಲುಪ್ತಿಲ್ಲ ಅವ್ರಿಗೆ ಪರಿಹಾರದಲ್ಲಿ. ಆಮಕ ಬೆಳೆದಂಥ ರೈತರಿಗೆ ಬೆಳೆಗಳು ಮಾರ್ಕೆಟಲ್ಲಿ ಆಗಿರ್ಬೋದು, ಯಾವುದೇ ಇದರಲ್ಲಾಗಲಿ ತಿನ್ನೋರಿಗೆ ಮೂರನೇರಿಗೆ ಲಾಭ ಐತೆ ಇದ್ರಲ್ಲಿ ಹೊರತು ಬೆಳೆದಂಥ ರೈತರಿಗೆ ಶ್ರಮಪಟ್ಟು ಬೆಳೆದವ್ರಿಗೆ ಇದರಲ್ಲಿ ಯಾವುದೇ ಇದಿಲ್ಲ. ಆ ಥರ ಯಾವುದು ಒಂದು ನೆರವೇರ್ಸೋಕ್ಕಾಗ್ತಿಲ್ಲ ನಮ್ಮ ರೈತರಿಗೆ. ರೈತರು ನಾವೆಲ್ಲ ನಾಡೆಲ್ಲ ದುಡಿದ್ರೆ ನಾವು ಅನ್ನ ಎಲ್ಲರಿಗೂ ಕುಂತರ್ಗೆ ನಿಂತರ್ಗೆಲ್ಲ ರೈತ ದುಡ್ದು ಎಲ್ಲರಿಗೂ ಅನ್ನದಾತ ಅವನು ಅಂತ.
ಒಟ್ಟಾರೆ ಈಗ ರೈತರಿಗೆ ನೇರವಾಗಿ ಎಲ್ಲ ಬೆಲೆ ಸಿಗಬೇಕು ಅಂತ ಹೇಳ್ತೀರಾ?
ಫಸ್ಟು ನೇರವಾಗಿ ಎಲ್ಲದರಲ್ಲೂ ನಮಗೆ ಅವಕಾಶ ಸಿಕ್ಕಬೇಕು. ನಮಗೆ ಯಾವುದೇ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆಗಿರ್ಬೋದು, ಇನ್ನೊಬ್ಬರೇ ಬರ್ಬೋದು, ನಮಗೆ ಯಾರಾದ್ರೇನು ನಮಗೆ ಸಿಗೋ ಸೌಲಭ್ಯವನ್ನು ನಮಗೆ ನೇರವಾಗಿ ರೈತರಿಗೆ ಮೂಲಕವಾಗಿ ಸವಲತ್ತು ಸಿಕ್ಕಬೇಕು ನಮಗೆ ಯಾವುದೇ ಇದ್ರಾಗಾರಾಗಲಿ ಅಂತೇಳಿ ನಾವು ಅವರಿಗೆ ಬೇಡಿಕೆಗಳನ್ನು ಈರ್ವರಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಈ ಬೆಳೆಗಳಿಗೆ ನಮಗೆ ಎಲ್ಲದಕ್ಕೂ ಈಗ ನಾವು ನಡೆದಂಥ ಈ ಮೂರು ಕಾರ್ಯಕ್ಕೆ ಸಿಕ್ಕಲಿಲ್ಲ ಅಂದರೆ ಮುಂದೆ ನಾವು ಎಲ್ಲ ಕಡೆನೂ ನಾವು ಸ್ಟ್ರೈಕ್ ನಡೆದು ಮತ್ತೆ ಮುಖ್ಯಮಂತ್ರಿವರೆಗೂ ಹೋಗೋವರೆಗೂ ಸ್ಟ್ರೈಕ್ಗಳನ್ನು ಬೆಂಗಳೂರಿವರೆಗೂ ನಾವು ರೈತರು ಪ್ರತಿಭಟನೆಯನ್ನು ನಡೆಸಬೇಕಾಗಿದೆ ಮುಂದಿನ ದಿನಗಳಲ್ಲಿ.
ರೈತರಿಗೆ ಯಾವುದೇ ಒಂದು ಬೆಳೆ ಬೆಳೆದ್ರೆ ಅದಕ್ಕೆ ತಕ್ಕಾದ ಬೆಂಬಲ ಬೆಲೆ ಸಿಗ್ತಿಲ್ಲ. ರೈತರಿಗೆ ಭಾರಿ ಅನ್ಯಾಯ ಆಗ್ತಾಯಿದೆ. ಯಾವುದೇ ಸರ್ಕಾರಕ್ಕೆ ಮನವಿ ಮಾಡಿದ್ರು ನಾವು ಯಾರೂ ಅದು ಕ್ರಮನೇ ತಗೊಂತಿಲ್ಲ. ಸುಮ್ಮನೆ ಕೇಳ್ತಾರೆ, ತಗೊಂಡೋಗಿ ಬಿಸಾಕ್ತಾರೆ. ಆದಾಗಿ ಆಮೇಲೆ ನಫೆಡ್ ಅಂತ ಓಪನ್ ಮಾಡಿ ರಾಗಿಗೆ ರೈತರಿಗೆ ಅನುಕೂಲ ಆಗಲಿ ಅಂತ. ರೈತರು ಯಾರೂ ಬಿಡ್ತಿಲ್ಲ ರಾಗಿ ತಗೊಂಡಾಗ ಎಲ್ಲ ದಲ್ಲಾಳಿಗಳು ವ್ಯಾಪಾರ, ವರ್ತಕರು ಲಾಭ ಮಾಡ್ಕೊಂತಾರೆ ಬಿಟ್ಟರೆ ರೈತರಿಗೆ ಯಾವುದೇ ಕಾರಣವಾದ ಲಾಭ ಸಿಗ್ತಿಲ್ಲ. ಬರೀ 3,000 4,000 ಪಾಣಿಯ ಮಾರ್ಕೊಂತಿದ್ದಾರೆ ರೈತರು. ರೈತರು ಯಾರು ಬೆಳೆದಾರ ನೇರವಾಗಿ ತಗೊಂಡಾಗ ನಫೆಟಿಗೆ ಬಿಡ್ತಿಲ್ಲ. ಇದೊಂದು ಭಾರಿ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಮಾತಿನಂತೆ ಯಾವುದೇ ವಿಧವಾದ
ಒಟ್ಟಾರೆ ಈಗ ನುಡಿದಂತೆ ಸರ್ಕಾರ ಅಂತ ಹೇಳ್ಕೊಂತಾರೆ ಅಷ್ಟೇ, ಭರವಸೆ ಯಾವುದು ಈಡೇರಿಸಿಲ್ಲ, ರೈತರಿಗೆ ಯಾವುದು ಇದನ್ನು ಕೊಡ್ತಾ ಇಲ್ಲ.
ಈಡೇರಿಲ್ಲ, ಭರವಸೆ ಈಡೇರಿಸಿರುವುದಿಲ್ಲ, ರೈತರಿಗೆ ದ್ರೋಹ ಮಾಡ್ತಿದ್ದಾರೆ.
ಹೌದಾ? ರೈತರು ದ್ರೋಹ ಆಗ್ತಿದೆ ಅಂತ ನೀವು ಹೇಳ್ತಿದ್ದೀರಾ.
ಹೌದು.
ನಿಮ್ಮ ಬೇಡಿಕೆಗಳು ಏನೇನು ಸೆಕ್ರೆಟರಿಗಳೇ?
ಈಗ ರೈತ ವಿರೋಧಿ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆಯುತ್ತೇನೆ ಅಂತ ಒಂದು, ಇನ್ನೊಂದು MSPಯನ್ನು ಜಾರಿ ಮಾಡ್ತೀನಿ ಅಂತ ಒಂದು, ಆಮೇಲೆ ವಿದ್ಯುತ್ ಶಕ್ತಿನ ಖಾಸಗೀಕರಣ ಮಾಡೋದಿಲ್ಲ ಅಂತ ಭರವಸೆ ಕೊಟ್ಟಿದ್ದರು. ಅಂದರೆ ಈಗ ಕೇಂದ್ರ ಸರ್ಕಾರದ ಮಾಡಿದ್ದನ್ನೇ ಇವರು ಅನುಸರಿಸಿದ್ದಾರೆ. ಈಗ ಸೊ ಮುಖ್ಯಮಂತ್ರಿಯವರು ಆಡಳಿತಕ್ಕೆ ಬರುವ ಮುನ್ನ ಪ್ರಣಾಳಿಕೆಯಲ್ಲಿ ಈ ಮೂರು ನಿಯಮಗಳನ್ನು ನಾವು ನಿಮ್ಮ ಭರವಸೆಯನ್ನು ಈಡೇರಿಸ್ತೀವಿ ಎಂದು ಭರವಸೆ ಕೊಟ್ಟಿದ್ದರು. ಆದರೆ 2 ವರ್ಷ ಆದರೂ ಸಹ ಮುಖ್ಯಮಂತ್ರಿಯವರು ಈ ಮೂರು ಭರವಸೆಗಳನ್ನು ಈಡೇರಿಸಿರುವುದಿಲ್ಲ.
ಭರವಸೆಗಳು ಈಡೇರಿಸಿಲ್ಲ.
ಆದ್ದರಿಂದ ಈಗಲಾದರೂ ಎಚ್ಚೆತ್ತುಕೊಂಡು ನಮ್ಮ ಮೂರು ಬಯಕೆಗಳನ್ನು, ಭರವಸೆಗಳನ್ನು ಈಡೇರಿಸಬೇಕೆಂದು ಈಗಲೂ ಸಹ ನಾವು ಒತ್ತಾಯ ಮಾಡ್ತಿದ್ದೇವೆ.
ಈಗ ಕೆಲವು ರೈತ ಸಂಘಟನೆಗಳು ಸಿದ್ದರಾಮಯ್ಯ ಫಾರಾಗಿ ಕೆಲಸ ಮಾಡ್ತಾ ಇದ್ದಾವೆ, ಸರ್ಕಾರದ ಫಾರಾಗಿ ಕೆಲಸ ಮಾಡ್ತಿದ್ದೇವೆ, ನೀವು ವಿರೋಧವಾಗಿ ಕೆಲಸ ಮಾಡ್ತಿದ್ದೀರಾ, ಏನಿದ್ರ ಗುಟ್ಟು ಅಂತ?
ಹಿಂದೆ ಇಲ್ಲಿ ಅಂದರೆ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು. MSP ಜಾರಿಗೆ ತಂದಿಲ್ಲ. ಯಾವುದೇ ವಿಧವಾದ MSPಯನ್ನು ಜಾರಿ ಮಾಡ್ತೀನಿ ಅಂತೇಳಿ ಕಾನೂನುಬದ್ಧವಾಗಿ ಮಾಡಿಲ್ಲ. ಮತ್ತು ವಿದ್ಯುತ್ ಶಕ್ತಿಯನ್ನು ಖಾಸಗೀಕರಣ ಕೊಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಇದು ರೈತರಿಗೆ ಭಾಳ ಅನಾನುಕೂಲ ಆಗುತ್ತದೆ ಅಷ್ಟೇ. ಅದಕ್ಕೋಸ್ಕರ ನಾವು ರೈತರ ಪರವಾಗಿ ಓಡಾಡ್ತಿದ್ದೆ ಹೊರತು ಸಿದ್ದರಾಮಯ್ಯನವರು ನಾನು ನೀಡಿದಂತೆ ನೀಡಿದಂತೆ ನಾನು ಮಾಡುತ್ತೇನೆ ಅಂತ ಹೇಳಿ ಸುಮ್ಮನೆ.
ಇವತ್ತು ನೀವು ರೈತ ಸಂಘದಿಂದ ಒಂದು ಪ್ರತಿಭಟನೆ ಮಾಡಿದ್ದೀರಾ, ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡಿದ್ದೀರಾ, ಏನು ಉದ್ದೇಶ ಏನು ಅಂತ?
ಹೌದು. ಹೌದು. ಉದ್ದೇಶ ಅಂದರೆ 3 ಕಾಯ್ದೆಗಳನ್ನ ಜಾರಿ ಮಾಡಿಲ್ಲ, ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು, ಅವ್ರು ಮಾಡಿಲ್ಲ.
ಹಾ, ಭರವಸೆ ಕೊಟ್ಟಿದ್ರು, ಹಾ ಹಾ,
ಆದ್ದರಿಂದ ನಾವು ಮನವಿ ಕೊಟ್ಟು ಬಂದಿದ್ದೀವಿ.
ಮನವಿ ಅಂದ್ರೆ ಪ್ರತಿಭಟನೆ ಬರೀ ಮನವಿಗಷ್ಟೇ ಅಥವಾ ಮುಂದೆ ಮುಂದುವರಿತೀರಾ ಅಂತ?
ಇಲ್ಲ, ಮುಂದೆ ಮುಂದುವರಿತೀವಿ. ಇದು ಮಾಡದೇ ಇದ್ದರೆ, ಈಗಲೂ ಮಾಡದೇ ಇದ್ದರೆ
ಮುಂದೆ ಮುಂದುವರಿ. ಹಾ ಹಾ, ಏನ್ ನಿಮ್ ಬೇಡಿಕೆಗಳು ಏನೇನು ಅಧ್ಯಕ್ಷ?
ಏನೇನಪ್ಪ?
ಕೃಷಿ ಕಾಯ್ದೆ.